Good morning, good morning, good morning, my dear friends. We want to bring to all the good notice of all the citizens and people of Karnataka about this recent development on this Raju Kapnur, Sachin Panchal ಅವರ case. See, opposition leaders like ಯಾರು BJP, JDS. JDS is not a strong opposition, but anyway, BJP at least we will consider it as opposition. When we consider BJP as opposition, then there should be some valid points when BJP has to raise. Fundamentals, basics ಇಲ್ಲಿ ಸ್ವಲ್ಪ ಮಿಸ್ ಮಾಡ್ಕೊಂತ ಇದೆ ಬಿಜೆಪಿ. ಏನು ಬೇಸಿಕ್ಸ್, ಫಂಡಮೆಂಟಲ್ಸ್ ಏನು? ನೀವು ನಮ್ಮ IT minister Priyank Kharge ಸಾಹೇಬ್ರ, ಪ್ರಿಯಾಂಕ್ ಖರ್ಗೆ ಅಣ್ಣ, ಪ್ರಿಯಾಂಕ್ ಖರ್ಗೆ ಜಿ ಅವರು ರೆಸಿಗ್ನೇಷನ್ ಅಥವಾ <clears throat> ಕೇಳ್ತಾ ಇದ್ದೀರಿ. What is the point there? First of all, complaint ಆಗಿರೋದು ದುಡ್ಡು ತಗೊಂಡಿದ್ದಾರೆ ಅಂತ ರಾಜು ಕಪನೂರ್ ಮೇಲೆ. There is no direct interaction of the family members of Sachin Panchal with Priyank Kharge. There is no clear evidence. Sachin Panchal ಅವರ ಸಾವಿಗೆ ಪ್ರಿಯಾಂಕ್ ಖರ್ಗೆ ಅವರೇ ಜವಾಬ್ದಾರಿ ಅಂತ ಎಲ್ಲೂ ಬರೆದಿಲ್ಲ. That's it. ಅವ್ರು ಬರ್ದಿರೋ ಕೇಸ್ ಏನು, ನನಗೆ ಯಾರೋ ಮಧ್ಯವರ್ತಿಗಳು ಅಂದ್ರೆ ರಾಜು ಕಪನೂರ್ ಅವರು, ರಾಜು ಕಪನೂರ್ ಮಧ್ಯವರ್ತಿ. 1000 ಜನ ಬರ್ತಾರೆ. There are thousands and hundreds of people who always circle around Vidhana Soudha, lower house, LH ಅಲ್ಲೆಲ್ಲ, ವಿಕಾಸ್ ಸೌಧ ಅಲ್ಲಿ, MS building ಅಲ್ಲೆಲ್ಲ ಮೀಡಿಯೇಟರ್ಸು, ಬ್ರೋಕರ್ಸ್, ಅದು ಕೊಡಿಸ್ತೀವಿ ಇದು ಕೊಡಿಸ್ತೀವಿ ಅಂತ 1000 ಜನ ಓಡಾಡ್ತಾರೆ ಒಂದ್ ದಿನಕ್ಕೆ. ಕಾಂಟ್ರಾಕ್ಟರ್ಸು ಒಂದು ನೋಟಿಫಿಕೇಶನ್ ಇರಲ್ಲ, ಒಂದು ನೋಟಿಫಿಕೇಶನ್ ಬಂದಿರಲ್ಲ. ಅವನು ಯಾವ್ದೋ ಅಡ್ಡದಾರಿಯಲ್ಲಿ ಕಾಂಟ್ರಾಕ್ಟ್ ಮಾಡ್ಬೇಕು ಅಂತ ಹೋಗ್ಬಿಟ್ಟು ಇವ್ರನ್ನ ಯಾರನ್ನೂ ನಂಬಿಟ್ಟು ದುಡ್ಡು ಕೊಟ್ರೆ ಅದಕ್ಕೆ ಪ್ರಿಯಾಂಕ ಖರ್ಗೆ ಅವ್ರು ಹೆಂಗ್ ಹೊಣೆ ಆಗುತ್ತೆ? How does it even imply? ಇದನ್ನ ನಾವು ಡೀಟೇಲ್ಡ್ ಆಗಿ ಒಂದು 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 ಅನಾಲಿಸಿಸ್ ಮಾಡೋದಾದ್ರೆ, ಆಬ್ಜೆಕ್ಟಿವ್ ಅನಾಲಿಸಿಸ್ ಮಾಡೋದಾದ್ರೆ, ಯಾವ ಲಾಜಿಕಲ್ಲೂ ಫಂಡಮೆಂಟಲ್ಸ್ ಮಿಸ್ ಮಾಡ್ಕೊಂತ ಇದ್ದಾರೆ ಬಿಜೆಪಿ ಅವರು. ಬೇಸಿಕ್ಸ್ ಮಿಸ್ ಮಾಡ್ಕೊಂತಿದ್ದಾರೆ. When you want to ask any leader of house, IT minister, that too Priyank Kharge ಅವ್ರ ರೆಸಿಗ್ನೇಷನ್ ನೀವು ಕೇಳ್ಬೇಕಂದ್ರೆ ಆ ಸೂಸೈಡ್ ನೋಟ್ ಅಲ್ಲಿ ಲೆಟರ್ ಸ್ಟ್ರಾಂಗ್ ಇರಬೇಕು. ಇನ್ ಕೇಸ್ ಆ ತರ ಇದ್ಬಿಟ್ಟಿದ್ರೆ ಡೆಫಿನೆಟ್ಲಿ, ಇದಕ್ ಮುಂಚೆ ಒಂದು ಎಕ್ಸಾಂಪಲ್ ಆಗಿಲ್ವಾ? ಎಷ್ಟೊಂದು ಎಕ್ಸಾಂಪಲ್ ಆಗಿದೆ. ಡೈರೆಕ್ಟ್ ಹೊಣೆಗಾರಿಕೆ ಅವ್ರು ಬರೆದಿದ್ರೆ ಡೆಫಿನೆಟ್ಲಿ ಅದು ಇವ್ರ ಮೇಲೆ ಇದಾಗಿರೋದು. ಅದಿಲ್ವೇ ಇಲ್ವಲ್ಲ. ಇಲ್ಲ ಅಂದ್ರೆ ಸುಮೋಟೋಲ್ ಅವರೇ ಪೊಲೀಸ್ ಅವರೇ ಮಾಡ್ಕೊಂತ ಇದ್ರು.
ಅದು ಇಲ್ಲ. ಸೊ ಫಂಡಮೆಂಟಲ್ಸ್, ಬೇಸಿಕ್ಸ್ ಬಿಜೆಪಿ ಅವರು ಮಿಸ್ ಮಾಡ್ಕೊಳ್ತಿದ್ದಾರೆ. ಮಿಕ್ಕಿದೆಲ್ಲ ಇನ್ನು ನಾಲ್ಕೈದು ದಿನದಿಂದ ನಡೀತಾ ಇರೋದೆಲ್ಲ ನನ್ನ ಪ್ರಕಾರ ಯೂಸ್ಲೆಸ್ ಏನೆ. ಸೊ ಅದು ಅರ್ಥ ಮಾಡ್ಕೊಳ್ಳಿ. Thank you, thank you very much. So there is no point in asking resignation for Priyank Kharge. Definitely he'll have to continue as an IT minister and bring lot of good work to the people and public welfare of Karnataka. ಬರ್ಲಿ, IT minister ಅಲ್ವಾ, ಎಲ್ಲರೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬಂದು ಎಲ್ರಿಗೂ ಜಾಬ್ ಸಿಗ್ಲಿ, ಅದನ್ನ ನಾವು ಕೂರ್ಕೊಳ್ಳೋಣ, ಅದನ್ನ ಡಿಸ್ಕಸ್ ಮಾಡಿ, ಅದನ್ನ ಪಾಯಿಂಟ್ಸ್ ತಗೊಬನ್ನಿ ಬಿಜೆಪಿ ಅವರು. ಜೆಡಿಎಸ್ ನವ್ರನ್ನ ನಾವು ಅಕೌಂಟ್ ತಗೊಳ್ಳಲ್ಲ, because they never raised a good points. And after all, JDS ಯಾರು ಹೆಡ್ ಅಲ್ಲಿ? ಕುಮಾರಸ್ವಾಮಿ. ಕುಮಾರಸ್ವಾಮಿ ಅವರು industrial minister, heavy industries minister, steel minister ಏನೋ ಆಗಿದ್ದಾರೆ. ಆ ಬೈ ಎಲೆಕ್ಷನ್ ಅಲ್ಲಿ ಏನೇನೋ ಪ್ರಾಮಿಸ್ ಮಾಡಿದ್ರು, ಅದ್ ತರ್ತೀವಿ ಇದ್ ತರ್ತೀವಿ ಅಂತ. ಇದುವರೆಗೂ ಒಂದು ಪಬ್ಲಿಕ್ ಸ್ಟೇಟ್ಮೆಂಟ್ ಒಂದು ಕೊಟ್ಟಿಲ್ಲಪ್ಪ, ಯಾವ ಫ್ಯಾಕ್ಟ್ರಿ ತರ್ತಿದ್ದಾರೆ ಅಂತ, ಯಾವ ಇಂಡಸ್ಟ್ರಿ ತರ್ತಾ ಇದ್ದಾರೆ ಅಂತ. ಅಟ್ಲೀಸ್ಟ್ ಜನಕ್ಕೊಂದು ಆಸೆ ಯಾರೋ ಒಂದು ಖುಷಿ ಯಾರ ಆಗಿರೋದ, ಓ ಇಂಥ ಇಂಡಸ್ಟ್ರಿ ಬರ್ತಾ ಇದೆ ಅಂತ. ಕುಮಾರಣ್ಣ, ನೀವು have to concentrate on that. ಅದು ಇಂಡಿಯಾಲ್ ಅದೆಷ್ಟು ಇಂಡಸ್ಟ್ರಿ ತರ್ತಾ ಇದಾರೆ, ನೀವು ದೇವರೇ ಬಲ್ಲ. ಅಷ್ಟೊಂದು ಸ್ಟೇಟ್ ಇದೆ, ಯಾರ್ಗ್ ಏನ್ ಮಾಡ್ತಾ ಇದಾರೆ ಕೆಲಸ ಅಂತ ಒಂಚೂರು ಪಬ್ಲಿಕ್ ಮೀಟ್ ಅಲ್ಲಿ ಒಂದು ಪ್ರೆಸ್ ರಿಲೀಸ್ ಮಾಡಿ. So BJP, we are requesting all BJP minister, MLAs, kindly understand the fundamentals and basics of allegations. If you have to make allegation on anybody, you will have to be very strong. That suicide note ಏನಿದೆಯಲ್ಲ, that should say that Priyank Kharge was responsible for his death or suicide. Never it was stated. So definitely there is no point in asking resignation for Priyank Kharge ji. Thank you. Thank you very much. As usual, KPCC team. Thank you. Bye-bye.